ರೀಸೆಂಟಾಗಿ ಸಿಕ್ಕಾಪಟ್ಟೆ ಫ್ಲಡ್ ಆಗಿತ್ತು. ಆ ಫ್ಲಡ್ ಆಗಿರೋದೆಲ್ಲ ನೀರು ಮೇಲ್ಗಡೆ ಬಂದಿದೆ ನೋಡಿ. ಆ ಕಡೆ ಎಲ್ಲ ಹಸಿರು ಇದು ಹುಲ್ಲುಗಳೆಲ್ಲ ಹಂಗೆ ಇದೆ. ಬೇಸಾಯ ಮಾಡಿರೋದು, ವ್ಯವಸಾಯ ಮಾಡಿರೋದೆಲ್ಲ ಫ್ಲಡ್ಡಿಂಗ್ ಆಗಿ ಆ ಕಡೆ ಎಲ್ಲ ಎಷ್ಟೊಂದು ಡ್ಯಾಮೇಜ್ ಆಗಿದೆ ನೋಡಿ. ಮನೆಗಳೆಲ್ಲ ಆ ಕಡೆ ಎಲ್ಲ ಹೆವಿ ರೈನ್ಸು, ಸಿಕ್ಕಾಪಟ್ಟೆ ಫ್ಲಡ್ಡಿಂಗ್ ಆಗಿತ್ತು ದನಾಂಗ್ ಔಟ್ಸ್ಕರ್ಟ್ಸು. ನಾವು ಔಟ್ಸ್ಕರ್ಟ್ಸ್ ಹತ್ರ ಪಾಸ್ ಆಗ್ತಾ ಇದ್ದೀವಿ. ಆದರೂ ಸಿಕ್ಕಾಪಟ್ಟೆ ಡೆವಲಪ್ಮೆಂಟ್ ಆಗಿದೆ, ಮನೆಗಳು ಬೇಜಾನಿದೆ. ಸ್ಪೀಡ್ ಸ್ಲೋ ಮಾಡ್ದೆ ಅವನು, ಫುಲ್ ಸ್ಪೀಡಲ್ಲಿದ್ದ, ಸಡನ್ನಾಗಿ ಸ್ಪೀಡ್ ಸ್ಲೋ ಮಾಡ್ತಾ ಇದ್ದಾನೆ ನೋಡಿ. ಇದೆಲ್ಲ ನೀರು ಒಳಗೆ ಬಂದ್ಬಿಟ್ಟಿದೆ, ನದಿ ಹರಿದು ಹೋಗಿರೋದು ಮಳೆ ಬಂದು ಸುಮಾರು ಮನೆಗಳೆಲ್ಲ ಡ್ಯಾಮೇಜ್ ಆಗಿದೆ. ರೀಸೆಂಟಾಗಿ ಹೆವಿ ಮಳೆ ಬಿದ್ದಿತ್ತು ದನಾಂಗಲ್ಲಿ, ನೂರಾರು ಜನ ಹೋಗ್ಬಿಟ್ಟಿದ್ರು ಸೆಂಟ್ರಲ್ ವಿಯೆಟ್ನಾಮಲ್ಲಿ ಒಂದು 10-15 ದಿವಸದ ಕೆಳಗೆ. ನೋಡಿ ಅಲ್ಲಿ ದೂರ ದೂರದವರೆಗೂ ನೋಡ್ಬೋದು ನೀವು, ಒಳಕ್ಕೆಲ್ಲ ಬಂದ್ಬಿಟ್ಟಿದೆ ನದಿ ನೀರು ಹರ್ಕೊಂಡು. ಸಣ್ಣ ಸಣ್ಣ ಟ್ರಿಬ್ಯೂಟರೀಸ್ ಏನಿರುತ್ತೆ ಉಪನದಿಗಳು, ಅದೆಲ್ಲ ದೊಡ್ಡ ದೊಡ್ಡದಾಗಿ ಆಗ್ಬಿಟ್ಟಿದೆ. ಒಂದು ಮೇನ್ ರೋಡ್ ಕಾಣ್ತಾ ಇದೆ ದನಾಂಗ್ದು ನೋಡಿ. ಎಲ್ಲ ಸಣ್ಣ ಸಣ್ಣ ಕೆರೆ ಕುಂಟೆಗಳೆಲ್ಲ ತುಂಬ್ಕೊಂಡ್ಬಿಟ್ಟಿದೆ ನೋಡಿ. ಈ ಪೋರ್ಷನ್ ನೋಡಿ, ನೋಡಿ ಇಲ್ಲಿ ಬರುತ್ತೆ ನೋಡಿ ಈ ಪೋರ್ಷನ್ನು, ಇಲ್ಲಿ ಈ ಪೋರ್ಷನ್ನು ನಿಮಗೆ ಕಾಣುತ್ತೆ ನೋಡಿ. ಎಲ್ಲ ನೀರು ಒಳಗೆ ಬಂದ್ಬಿಟ್ಟಿದೆ. ಲ್ಯಾಂಡಿಂಗ್ ಗೇರ್ ಇಳಿಸ್ದ, ತಿರ್ಗಾ ಬ್ರೇಕ್ ಆಗ್ತಾ ಇದ್ದಾನೆ. ಸ್ವಲ್ಪ ಸ್ಪೀಡ್ ಜಾಸ್ತಿನೇ ಇದ್ದಾನೆ. ಸುಮಾರು ಡ್ಯಾಮೇಜ್ ಆಗಿದೆ. ನೋಡಿ ಡ್ಯಾಮ್ ಇದೆ ಅಲ್ಲೊಂದು ಚಿಕ್ಕದು ಕಾಣ್ತದ್ಯಾ ನೋಡಿ ಡ್ಯಾಮು,
Cabin crew, be seated for landing.
ನೋಡಿ ಡ್ಯಾಮ್ ಓಪನ್ ಮಾಡಿಬಿಟ್ಟಿದ್ದಾರೆ ಗೇಟ್ಗಳು.
Thưa quý khách,
Máy bay sẽ hạ cánh trong vài phút tới đây. Một lần nữa, quý khách vui lòng kiểm tra và cài chặt dây an toàn.
ಸಿಕ್ಕಾಪಟ್ಟೆ ಅಲ್ಲಿ ನೋಡಿ ನೀರು ಒಳಗಡೆ ಬಂದಿರೋದಲ್ಲಿ
Xin cảm ơn.
ಇನ್ನೂ ಹೋಗಿಲ್ಲ, ರಿಸೀಡ್ ಆಗಿಲ್ಲ water.
Ladies and gentlemen, we'll be landing in a few minutes.
15 ದಿವಸದ ಕೆಳಗಾಗಿರೋ ಫ್ಲಡ್ಡಿಂಗು ಇನ್ನೂ ರಿಸೀಡ್ ಆಗಿಲ್ಲ.
Once again, please check that your seatbelt is firmly fastened.
ನಾವು ನವಂಬರ್ 21ನೇ ತಾರೀಕು ಲ್ಯಾಂಡ್ ಆಗ್ತಾಯಿದ್ದೀವಿ.
Thank you.
November ಮೊದಲನೇ ವಾರದಲ್ಲಿ, ಅಕ್ಟೋಬರ್ ಲಾಸ್ಟ್ ವೀಕಲ್ಲಿ ಆಯಿತು ಫ್ಲಡ್ಡಿಂಗು, 10-12 ದಿವಸದ ಕೆಳಗೆ. ಅಲ್ಲಿ ನೋಡಿ ಹೆಂಗೆ ಬಂದಿದೆ ನೀರೆಲ್ಲ ಒಳಗಡೆ. ನೋಡಿ, ನೀರೆಲ್ಲ ತುಂಬ್ಕೊಂಬಿಟ್ಟಿದೆ ಒಳಗಡೆ ಬಂದು. ಮಳೆ ಅಂದರೆ ಎಂಥ ಮಳೆ ಬಿತ್ತು ಅಂದರೆ ಸಿಕ್ಕಾಪಟ್ಟೆ ಮಳೆ. ಲೇಔಟ್ಗಳು ಚಿಕ್ಕ ಚಿಕ್ಕದಾಗಿದೆ, ಪಕ್ಕದಲ್ಲೇ ವ್ಯವಸಾಯಗಳು ಮಾಡ್ತಾಯಿದ್ದಾರೆ, ಪಕ್ಕದಲ್ಲೇ ನದಿ ಇದೆ. ಇದೊಂದು ರೋಡು ಒಣಗಿದೆ, ಇದೊಂದು ರೋಡು, ಎಲ್ಲ ರೋಡು ಒದ್ದೆ ಇದೆ. ಇಷ್ಟು ನೋಡಿ, ಇಲ್ಲೊಂದು ನದಿ, ಎಷ್ಟೋ ಒಂದು 8-10 ಪೀಸ್ ನೋಡಿದ್ವಿ ನದಿಗಳು, ಸಿಕ್ಕಾಪಟ್ಟೆ ಆಗ್ಬಿಟ್ಟಿವೆ ಉಪನದಿಗಳು. ಒಳಗೆಲ್ಲ ಬಂದ್ಬಿಟ್ಟಿವೆ ನೀರುಗಳು. ಮಳೆ ಹರಿದು ಹರಿದು ನದಿ ಎಲ್ಲ ತುಂಬೋಗಿದೆ. ಒಡ್ಕೊಂಡು ಎಷ್ಟೆಷ್ಟು ಉಪಭಾಗಗಳಾಗಿವೆ ನೋಡಿ. ಒಂದು ಬೆಟ್ಟ ಕಾಣ್ತಾ ಇದೆ, ಅದೇ ಇರ್ಬೇಕು ಮೋಸ್ಟ್ಲಿ ಬಾನಾ ಹಿಲ್ಸು, ಅಥವಾ ಬೇರೆ ಕಡೆ ಬರುತ್ತೆ ನಾವು ಬಾನಾ ಹಿಲ್ಸ್. ಇದನ್ನು ಅನ್ಸುತ್ತೆ. ಸಮುದ್ರ ಯಾವ ಕಡೆ ಇದೆ? ಸಮುದ್ರ ಆ ಕಡೆ ರೈಟ್ ಸೈಡ್ಗೆ ಇದೆ ಅನ್ಸುತ್ತೆ, ನಾವು ಲೆಫ್ಟ್ ಸೈಡಿಗೆ ಕೂತಿದ್ದೀವಿ. Landing touch down, safe landing. ಮತ್ತೆ ಹೊಡೆದ break. Airbus A321.
Thưa quý khách, máy bay vừa hạ cánh xuống sân bay quốc tế Đà Nẵng, thành phố Đà Nẵng. Giờ địa phương bây giờ là 13 giờ 02 phút. Nhiệt độ bên ngoài khoảng 22 độ C.
Quý khách vui lòng vẫn ngồi yên tại chỗ, cài dây an toàn và không mở hộc hành lý cho đến khi máy bay dừng lại hẳn và đèn hiệu cài dây an toàn được tắt. Quý khách cẩn thận khi mở ngăn hành lý phía trên và tránh bỏ quên hành lý trước khi rời khỏi máy bay. Quý khách tuyệt đối không hút thuốc. Để cập nhật thông tin về lịch bay, đặt giữ chỗ và các chương trình khuyến mãi, quý khách vui lòng truy cập trang web vietjetair.com, ứng dụng Vietjet Air hoặc liên hệ 1900 1886. Một lần nữa, chúng tôi rất hân hạnh được phục vụ quý khách và mong rằng sẽ được đón tiếp quý khách trên những chuyến bay tới. Xin cảm ơn và hẹn gặp lại quý khách trên những chuyến bay của Vietjet. Ladies and gentlemen, welcome to Da Nang International Airport, Da Nang. Local time now is 3 minutes past 1 in the afternoon and the outside temperature is around 22 degrees Celsius. Please remain seated with your seatbelt fastened and do not open the overhead lockers until the aircraft has completely stopped and fasten seatbelt sign has been turned off. Do take care when opening the overhead lockers. Before leaving the aircraft, please ensure that you have all the belongings with you. Smoking is strictly prohibited. For more information about schedule, booking and purchasing ticket, latest promotion, please visit our website vietjetair.com, Vietjet application, or contact 19001886. Once again, we would like to thank
Sắp say bây giờ ấy.
Có gì đâu mà say.
Đây,
Này đi ấy được chứ nhỉ, leo được ấy.
Nước trong xanh rồi nhỉ? Nước ở trên núi xuống.
Nước ở trên đổ xuống.
Nước ở khe ở trong kìa.
Ờ, công nhận. Chuẩn luôn.
Ở sông ở hồ nó đục như nước ở khe này trong.
Ôi này.
Ra đến thời điểm này nó nhiều nước được này chị. Vào cái mùa hè nước ở đây đen xì luôn.
À.
Như kiểu mưa nhiều nó chảy.
Bọn pin này nó lắp những cái cam lên xong rồi hàng ngày nó ghi nó.
చలి ప్రాంతాలు ఇష్టం అంటావు.
Thank you.
Boys and girls, Xin chào. Welcome to the Lava Funicular Train. The Lava Funicular Train to Sun World Lunar Field
ಸ್ನೇಹಿತರೆ, ಟ್ರೈನ್ ಇಲ್ಲಿ ನೋಡಿ, ಮೋಡಕ್ಕೆ ಒಳಗಡೆ ಬರ್ತಾ ಇದೀವಿ.
is and moves at a speed of 5 kilometers an hour. It takes less than 2 minutes to get its luxury flying Sun Kingdom to the Moon Kingdom. We will soon arrive at the Dragon Den Station. From here, you can begin your journey to the Lunar Castle, where many surprises await you, including the Flying Bridge and magnificent views across Lake Bridge. Please check your luggage carefully before leaving the train and make sure you don't leave any behind. Thanks for riding and enjoy the rest of your visit to Sun World Lana Hills.
ಸ್ನೇಹಿತರೆ, ಇದು ಬಫೆ ಬಾನಾ ಹಿಲ್ಸಲ್ಲಿ ಭರತ ಅಂತ ಹೋಟೆಲ್ ಮಾಡಿದ್ದಾರೆ. ಅಲ್ಲಿ ಬಫೆ ಐಟಮ್ಸು. ಬಾನಾ ಹಿಲ್ಸ್ದೆಲ್ಲ ಮುಗಿದ್ಮೇಲೆ ಇಲ್ಲಿ ನಮಗೆ ಊಟ, ಅದು ಪ್ಯಾಕೇಜಲ್ಲಿ ಇನ್ಕ್ಲೂಡ್ ಆಗಿರುತ್ತೆ. ನೀವು ಕೇಳ್ಬಿಟ್ಟು ಮಾಡಿಸ್ಕೋಬೇಕು. ಸೂಪು ನೂಡಲ್ ಸ್ಟೇಷನ್ನು ಇದು, ಸ್ವೀಟ್ ಸ್ಟೇಷನ್ನು. ಸ್ವೀಟ್ಸು, ಡೆಸರ್ಟ್ಸು ಎಲ್ಲ ಇದೆ ಇಲ್ಲಿ. ನೋಡಿ, ಎಲ್ಲ ನಮ್ಮ ಇಂಡಿಯನ್ಸ್ ಇದ್ದಾರೆ ಪೂರ್ತಿ, ಫುಲ್ಲು ಇಂಡಿಯನ್ ಕ್ರೌಡ್. ಇಲ್ಲಿ ಫಿಶ್ಶು. ಸೂಪು, ದಾಲು, ಗ್ರೇವಿಗಳು ಎಲ್ಲ ಇದೆ. ಪಾಸ್ತಾ, ಇದು ಸ್ಪಗೇಟಿ ಮತ್ತು ಸಾಸು. ಇದೇನಿದು? ಟೊಮೆಟೊ ಸಾಸು, ಫಿಶ್ ಏನೋ ಇದೆ, ಚೋಲೆ ಇದೆ, ಗ್ರೇವಿ ಇದೆ, ಜೈನ್ ಫ್ರೈಡ್ ರೈಸ್ ಇದೆ, ಇಲ್ಲ ಜೈನ್ ಕ್ಯಾಬೇಜು, ಸಾರಿ. ನೋಡಿ, ಕಿಚಡಿ, ಇದು ಸೂಪು. ಹಂಗೆ ಬಂದರೆ ರೈಸು, ಜೀರಾ ರೈಸು. ಆಮೇಲೆ ನಿಮ್ಮ ಚಿತ್ರಾನ್ನ ಇದೆ ನೋಡಿ, ಚಿತ್ರಾನ್ನ ಮಾಡಿದ್ದಾರೆ. ಆಮೇಲೆ ಅದು ನಾನು ಚಿಕನ್ನು ಎಲ್ಲ ಇದೆ. ಆಮೇಲೆ ಈ ಕಡೆ ಬಂದರೆ ಬರೀ ತರಕಾರಿಗಳು, ಗೋಡಂಬಿ, ದ್ರಾಕ್ಷಿ, ಉಪ್ಪು, ಮೆಣಸು, ನಿಂಬೆಹಣ್ಣು, ಮೆಣಸಿನ್ಕಾಯಿ, ಮೂಲಂಗಿ, ಚೇಪೆಕಾಯಿ. ಈ ಲೀಚಿಗಳಂತೂ ಸಖತ್ತಾಗಿದೆ. ಇದು ಸ್ಮಾಲ್ ಸೈಜ್ ಲೀಚಿ ತುಂಬ ಚೆನ್ನಾಗಿದೆ. ಇದು ನೋಡಿ ಪ್ಯಾಷನ್ ಫ್ರೂಟು, ಇಲ್ಲಿ ಕಾಮನ್ ಸಿಕ್ಕಾಪಟ್ಟೆ ತಿಂತಾರೆ. ಕಿತ್ತಳೆ ಹಣ್ಣು, ಕಲ್ಲಂಗಡಿ ಹಣ್ಣು, ಡ್ರ್ಯಾಗನ್ ಫ್ರೂಟು, ಇದು ಆಲಿವ್ಸು, ಇದೆಲ್ಲ. ಬಟಾಣಿ, ಬೇಯಿಸಿರೋ ಬಟಾಣಿ, ಟೊಮೆಟೊ, ಕೋಸು, ಇದು ಮೊಳಕೆ ಬಂದಿರೋ ಇದು ಇಷ್ಟಿದೆ. ಹೊಟ್ಟೆ ತುಂಬೋಯ್ತು ನಮಗಂತೂ, ತಿಂದು ಹೊಟ್ಟೆ ಪೂರ್ತಿ ತುಂಬೋಯ್ತು. ಈಗ ಬಂದು ಇಲ್ಲಿ ಕುತ್ಕೊಂಡಿದ್ದೀವಿ. ಹಾಯ್ ಅಮ್ಮು. ನೋಡಿ ಇದೆ ನಾನು ನಿಮಗೆ ನೋಡಿಸಿದ್ದು ಇದು ಭರತ ಅಂತ.
ಈ ಹೋಟ್ಲಲ್ಲಿ ಸಪ್ರೇಟಾಗಿ ವೆಜಿಟೇರಿಯನ್ ಮೆನು ಕೊಟ್ಟಿದ್ದಾರೆ ನೋಡಿ. ಇದು ತುಂಬ ಚೆನ್ನಾಗಿದೆ, mushroom mango salad with peanut ಇಲ್ಲಿದೆ ನೋಡಿ. ಆಮೇಲೆ ಇದು ಪಾಸ್ತಾ ಕೊಟ್ಟರು, ಪಾಸ್ತಾ. ಆದಮೇಲೆ ಇದು ಫ್ರೈಡ್ ರೈಸ್ ಕೊಟ್ಟಿದ್ದಾರೆ ನಮಗೆ, ವೆಜಿಟೇರಿಯನ್ ಆಪ್ಷನ್ ಅಂತ. ಆಮೇಲೆ ವೆಜ್ ಸ್ಪ್ರಿಂಗ್ ರೋಲು. ಸೊ ಇದೇ ಹೋಟ್ಲ್ ನೋಡಿ, ಡೆಕೋರೇಷನ್ ನೋಡಿ. ಅದೇ ಎದುರುಗಡೆನೆ ಬೀಚಲ್ಲಿ ಕಾಣ್ತಾ ಇರೋದು, ಮೈನ್ ರೋಡ್ ಮುಂದ್ಗಡೆನೆ. ವೆಜ್ ಆಪ್ಷನ್ ಬ್ರೇಕ್ಫಾಸ್ಟಲ್ಲಿ ಇಲ್ಲ ಅನ್ನೋ ಯೋಚನೆ ಬೇಡ, ಇಷ್ಟು ಕೊಡ್ತಾರೆ. ಇದೇ ಊಟ ಥರ ಹೋಗುತ್ತೆ. ಸ್ಪ್ರಿಂಗ್ ರೋಲ್ ಅದು 8-10 ಐಟಮ್ ಮೆನು ಇಟ್ಕೊಂಡ್ಬರ್ತಾರೆ ವೆಜಿಟೇರಿಯನ್ದು. ಬಂದು ಈ ಥರ spring roll, fried rice, noodles, pasta ಎಲ್ಲ ವೆಜ್ಜಲ್ಲಿ ಮಾಡಿಕೊಡ್ತಾರೆ. ಆಮೇಲೆ ಅಲ್ಲೇ ಆಮ್ಲೆಟ್ ತಿಂತೀರಾ ಅಂತಂದರೆ ವೆಜ್ ಆಮ್ಲೆಟ್ ಮಾಡ್ಕೊಡ್ತಾರೆ. ಅದೆಲ್ಲ ಕಡೆ ನಿಮ್ಗೆ ಗೊತ್ತಿರೋದೆ, ಬಟ್ ಕೇಳ್ಬಿಟ್ಟು ಮಾಡಿಸ್ಕೋಬೇಕು. ಇಲ್ಲಾಂದರೆ ಬೀಫು ಪೋರ್ಕು ಎಲ್ಲ ಆ್ಯಡ್ ಮಾಡಿಬಿಡ್ತಾರೆ ಆಮ್ಲೆಟ್ಗೆ. ಸೊ ಇದಿಷ್ಟು ಬ್ರೇಕ್ಫಾಸ್ಟ್ ನಿಮಗೆ ವೀಡಿಯೋಲ್ಲಿ ಹಾಕಿದ್ದೀನಿ ನೋಡಿ. ಈ ಥರ ಬೇಕ್ರಿ ಮಾಡಿದ್ದಾರೆ ಇಲ್ಲಿ ಸ್ಮಾಲು. ಆಮೇಲೆ ಇಲ್ಲಿ ಒಳಗಡೆ ಬಂದರೆ ಲೈಬ್ರರಿ. ಎಲ್ಲ ಹೋಟ್ಲಲ್ಲೂ ನಿಮಗೆ ಲೈಬ್ರರಿಗಳು ಈ ಥರ ಸಿಗೋದಿಲ್ಲ. ಸ್ಮಾಲ್ ಲೈಬ್ರರಿ ಮಾಡಿ ಇಲ್ಲಿ ಲಗೇಜ್ ವೇ ಮಾಡೋದಕ್ಕೆ ಒಂದು ಮಿಷಿನ್ ಇಟ್ಟಿದ್ದಾರೆ, ಲಗೇಜ್ ವೇ ಮಾಡ್ಕೋಬೋದು. ಅದಾದಮೇಲೆ ಇಲ್ಲಿ ಈ ಥರ ಕಂಪ್ಯೂಟ್ರು, ನೀವು ಇಂಟರ್ನೆಟ್ ಏನಾದರೂ ಸರ್ಫಿಂಗ್ ಏನೋ ಮಾಡಬೇಕು, ನಿಮ್ಮದು ವರ್ಕ್ ಏನಾದರೂ ಇದ್ದರೆ ಅದಕ್ಕೊಂದು ಚೇರ್ ಹಾಕಿ ಅಲ್ಲಿ ಟೇಬಲ್ ಇಟ್ಟಿದ್ದಾರೆ. ಇಲ್ಲಿ ಇಂಟರ್ನೆಟೆಲ್ಲ ಯೂಸ್ ಮಾಡ್ಕೋಬೋದು. ಆಮೇಲೆ ಇದು ಟೂರಿಸ್ಟ್ ಬುಕ್ಗಳು ಇಟ್ಟಿದ್ದಾರೆ, ವಿಯಟ್ನಾಮ್ ಸಂಬಂಧಪಟ್ಟಿದ್ದು. ಈ ಥರ ಬುಕ್ಸ್ ಇದೆ. ಸೊ ಇದೊಂದು ಲೈಬ್ರರಿ ಏರಿಯಾ, ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ ಹೋಟೆಲ್ ಮಾತ್ರ.
ನಮಸ್ಕಾರ ಸ್ನೇಹಿತರೆ, ನೋಡಿ ನಾವಿರೋ ಮೊನಾರ್ಕ್ ಹೋಟೆಲಲ್ಲಿ 12th ಫ್ಲೋರಲ್ಲಿ ಸ್ವಿಮ್ಮಿಂಗ್ ಪೂಲ್ ಇದೆ. ಆ ಹಿಂದ್ಗಡೆನೇ ಸಮುದ್ರ, ಸಮುದ್ರದ ಅಲೆಗಳು ನಿಮ್ಗೆ ಕಾಣಿಸ್ತಾ ಇರ್ಬೋದು. ಸಿ ಫೇಸಿಂಗು ಫುಲ್ ಕವರ್ ಮಾಡಿಬಿಟ್ಟಿದ್ದಾರೆ. ಇಲ್ಲಿ ಒಳಗಡೆ ಒಂದು ಬಾರ್ ಇದೆ, ಎಕ್ಸಿಕ್ಯೂಟಿವ್ ಬಾರ್ ಲಾಂಜು. ನೋಡಿ ಒಳಗಡೆ ನಿಮಗೆ ಬಾರ್ ಕಾಣುತ್ತೆ. ಎಲ್ಲ ತುಂಬ ಗ್ರ್ಯಾಂಡಾಗಿದೆ ಹೋಟೆಲ್. ಇಲ್ಲೆಲ್ಲ ಸ್ವಲ್ಪ ಗ್ರ್ಯಾಂಡ್ ಸಿಟಿ ದನಾಂಗ್. ಹನಾಗಿನ್ನ ಸ್ವಲ್ಪ ಕಾಸ್ಟ್ಲಿ. ಅಂದರೆ ಸ್ವಲ್ಪ ಎಲಿಗೆಂಟಾಗಿರಬೇಕು, ಕ್ವಾಲಿಟಿ ಇರಬೇಕು, ಚೆನ್ನಾಗಿರಬೇಕು ಅಂತ ಅನ್ನೋರಿಗೆಲ್ಲ ಒಳ್ಳೆ ಇದು, ಪಾಶ್ ಆಗಿ ಇರಬೇಕು ಅಂತ ಅನ್ನೋರಿಗೆ Danang is very good city. Compared to India ಬಡ್ಜೆಟಲ್ಲೇ ಆಗುತ್ತೆ.